ಹಂಗಿತ್ತು ನೋಡು.
ಏನೋ ಕಂದಲೇ, ಏನೋ ಏನೋ ಏನೋ.
ಏ, ಅವ್ರ ಹಲ್ಲು ಕೂಡ ಕಲರ್ ಕಲರ್ ಆಗ್ಯಾವ ನೋಡು.
Happy Holi.
Hi, hello, ನಮಸ್ಕಾರ. Welcome back to my YouTube channel.
ಡಾಡಾ, happy Holi ಏನ?
Happy Holi ಎಲ್ರಿಗೂ.
happy ಹೋಲಿ. ಏ
ನಾವು ಗೋವಾದಲ್ಲಿ ಸಣ್ಣದಾಗಿ ಹೋಲಿ ಹಬ್ಬನ ಆಚರಿಸಿದ್ವಿ ಫ್ಯಾಮಿಲಿ ಜೊತೆಗೆ. ನಮ್ಮ ಚಿಂಟು ಮಿಂಟು ಇದ್ದಾರೆ ಇಲ್ಲಿ ಇಬ್ಬರು. ಅವರು ಕೂಡ ಬಣ್ಣ ಹಚ್ಕೊಂಡು ಹೋಲಿ ಆಡ್ತಾ ಇದ್ದಾರೆ.
ಅಣ್ಣರೆಲ್ಲ ಹೋದ್ರು?
ಪೂರಾ ಫ್ಯಾಮಿಲಿ ಎಲ್ಲ ರೆಡಿಯಾಗಿದೆ ಮುಖಕ್ಕೆ ಬಣ್ಣ ಹಚ್ಕೊಂಡು.
ಆಮೇಲೆ ಆಮೇಲೆ ಬರ್ತಾರ ಅವ್ರು.
ನಿಮ್ಮ ಕಡೆ ಹೋಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ.
ಹಾಂ, ಅದು ಹಿಂಗೆ ಮಾಡ್ತಾರಲ್ಲ, ಹಿಂಗೆ ಮಾಡಿ ಹಿಂಗೆ ಮಾಡೋದನ್ನ ಮಾಡಂಬರ್ತ ಎಲ್ರು. ಹಾಂ, ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ. ಆ ಎಲ್ಲೇ ಬಾರಿ ಬರ್ತಾವಲ್ಲ ಈಗ ಶಾನು, ಇಲ್ಲೇ ಪೋಸ್ ಕೊಡ್ಬೆ ಇಲ್ಲೇ.
ಬಲೂನ್ ಬಲೂನ್ ಐತನ ಅಲ್ಲ?
ಬೂ ಬೂ ಇಡ ತೆಗಿಯಾಗ್ಯದ ನೀರ ಕಲರ್ ಕಲರ್ ಕಾಣುವ.
ದೊಡ್ಡ ಬಾ ಮಾಡಿ, ಚಿಕ್ಕಿಗೆ ಡ್ಯಾ ಮಾಡು.
ಅಯ್ಯ
ಅದು ಹಿಂಗೆ ಮಾಡ್ತಾರಲ್ಲ.
ಇದು ಇದು ಹಾಗೆ ನೀರ ಇರಾಗಬೇಕು.
ಎಲ್ರು ಬರ್ಬೇಕಂತ.
ಹೋಗಿ
ಗಾಳಿ ಅಷ್ಟೇ ಬಂತನ? ಕಲರ್ ಹಾಕ್ಬೇಕು ನಾನು.
ಪಾಪ ಹಾಕ. ಅಯ್ಯ.
ಏ, ಇದಕ್ಕೆ ಹೋಗಿಲ್ಲ.
ಕುಡಿ ಕುಡಿ ಬೂ ಕುಡಿ ಸುಮ್ಮನೆ. ಏ ಬೂ ಕುಡಿ ಬೂ ಕುಡಿ. ಹಾ ಏ ಕುಡಿ ಇಲ್ಲಿ ಇಲ್ಲಿ ಇಲ್ಲಿ. ಬೂ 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 ಬೂ.
Come come.
Holi, happy Holi.
ಯಾವಾಗ ಹ್ಯಾಪಿ ಹೋಲಿ.
Sarathi, happy Holi ಏನ?
ಹ್ಯಾಪಿ ಹೋಲಿ.
ಅಣ್ಣ, ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ.
ಏ
किधर गए थे तुम लोग?
वो उनके यहाँ पे गए थे ना।
अच्छा अच्छा।
ರೈನ್ಬೋ ಕಲರ್ ಆಯ್ತು ಕಟರ್.
ಸಾರಥಿ, ಕರ್ಕೊಂಬ ಈ ಕಡೆ. ಹಾ, ಹೊಯ್ ಹೊಯ್, ಕರ್ಕೊಂಬ ಈ ಕಡೆ.
<laughs>
काले काले
ಪಪ್ಪಲ್ ते बरे ते ಹೊಸ.
ನೀರ್ ಹಾಕೊಂಡ್.
ನೀರಾ? हैप्पी होली। आप लोग तो कलर कलर हो गया उधर राजा के।
भागो भागो।
ನೀರ್ ಹಾಕೊಂಡೆ.
ಏಯ್, ನೀರ್ ಹಾಕಬೇಡ, ಹೋಗಂಗಿಲ್ಲ ಅದು. ಆಮೇಲೆ ಲಾಸ್ಟಿಗೆ ಹಚ್ಬೇಕು ಅದ್ನ. ಈಗ ಮುಂಚೆ ಹಚ್ಕೊಂಬಿಟ್ರ.
ಹ್ಯಾಪಿ ಹ್ಯಾಪಿ.
ಹಿಡಿ ಪಪ್ಪಾಗ ಹಚ್ಚಿಡಿ ಮಮ್ಮಿ.
ಹಚ್ಚ ನಂಗ ಇಲ್ಲ ಕಲರ್ ಹಚ್ಚ ಹೊಡಿತೀಯಾ?
ಬಲೂನ್ ಉಬ್ಸಬಿಟ್ಟು ಅದನ್ನ ಮಾಡ್ಕೊತ ಅಣಿಕಿ ಸುಬ್ಬಿ.
ಮಮ್ಮಿ ನೋಡಿಲ್ಲ, ಹ್ಯಾಪಿ ಹ್ಯಾಪಿ ಹೋಲಿ ಏನು?
ಹ್ಯಾಪಿ ಹೋಲಿ ಅನ್ನ.
ಹ್ಯಾಪಿ ಹೋಲಿ ನೋಡಿಲ್ಲ ಬಾಬಾ. ತಡಿ, ಕೈ ತಕೊಳ್ಳಿ. ಏ, ಹೌದಲ್ಲ, ಹೋಗಲ್ಲ ಇದು.
ಹೋಗಲ್ಲ ಅದ. ಅದಕ್ಕ ಅದನ್ನ ನೀರ್ ಹಾಕಿ ಇದನ್ನ ಮಾಡಬಾರ್ದು, ಮತ್ತೆ ಕರೋಗ್ ಹಂಗ ಉಳಿತೈತಿ. ಯಾರಿಗೆ ಹೆಚ್ಚಿ ಕಲರ್ ಮಾಡಿದನ್ನ?
ಇಲ್ಲಿ
ಅಮ್ಮ ಕೆಳಗ ಆಡ್ತಾರ ಅವ್ರು.
ಕಾರ್ತಿ.
ಬೇ ಕೆಳಗೆ ಇಳಿಸ್ಬಿಡು ಮಮ್ಮಿ, ಇಬ್ರು ಇಲ್ಲೇ ಆಡ್ತಾರ ಅವ್ರು.
ಕಾರ್ತಿ ಮೂಗ ಇಲ್ಲ nose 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 nose.
wow.
No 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 no. ಏ ಮತ್ತೆ ಅತ್ತಾಗ ಬಿದ್ದಾಳೆ ಆಕೆ.
ಯೇ,
ಸಾನು ಸಾನು ಮಮ್ಮಿ
ಹ್ಯಾಪಿ ಹೋಲಿ.
ಸಾಕುಡು ಸಾಕುಡೆ ಸಾಕು.
ಏ
हे बघ, हिने घातला नाही.
ನಾನು ಹಬ್ಬಕ್ಕೆ ಹೋಲಿ ಆಡಕತ್ತಿರೋದು ಚಂದಾಗ.
White white.
ಆ ವಿಡಿಯೋ ಕೊರ್ಪಾಕೆ ಕೇಲೆ ಸೊಗ್ಲಿಕ್ ಗಾತ್ಲೆ ಪೋಯ್.
ಹೋಗಲ್ಲದ.
ಇದ್ ಹಿಡ್ಕ ಇಲ್ಲಿ.
ಏ ಚಂದ ಕತ್ತಮ್ಮ ಹಚ್ತೇನೆ ಅಂದ್ರ ಹೋಲಿ ಟೈಪ್ ಬರುತ್ತೆ.
ತಡಿ,
ಏ ಗಿಡ ಅಲ್ಲಿ ಕ್ಯಾಮ್ರಾದ ಸೀದಾ ಹಿಡ್ಕೊ.
ಹಿಂಗ ಹಚ್ಕೊಂತಾರ ನೀವು.
ಬ್ಯಾಕ್ಗ್ರೌಂಡ್.
ಬೇಬಿ ಚೀ ಹ್ಯಾಪಿ ಹೋಲಿ ಅನ್ನ.
ಹ್ಯಾಪಿ ಹೋಲಿ ನೋಡ್ಲಿ, ಕಲರ್ ಕಲರ್ ಹಚ್ಚ ಮಮ್ಮ, ನಂಗೆ ಹಚ್ಚ.
ಅವ್ರ ಕರೇದ್ ಹಚ್ಚಿದ್ರಿನ ಸ್ವಲ್ಪ ಚಂದ ಆಕೈತಿ ತಲೆ ಅಂತಲ್ಲಿ.
ಯಾರಿಗೆ?
ಅವ್ರಿಗೆಲ್ಲ ಕಲರ್ ಅದಾವ ಮಿಕ್ಸ್.
ಬಾ ಹಚ್ಚ ಬಾ, ನಿನ್ಗೋಸ್ಕರ ಡಿಸೈನ್ ಮಾಡ್ತೀನಿ.
ಬ್ಯಾಡ ನನಗೆ.
ಮಮ್ಮಿ ನೋಡ್ಲಿ.
ಎಲ್ಲವೇ
ಚೀಸ್ ಮಾಡಿ ಮಾಡಿ.
ಏ ಐಸಾ ಕರ್ ಜಾತಾ ಹೈ.
ಚೀಸ್ ಮಾಡಿ ಯಾಕವ ಹಿಂಗ್ ಮಾಡ.
ಹಿಂಗ ಮಾಡ್ವೆ. ಹಾ,
ಬೇಡ.
ಮೂಚೆ ನಿಕಾಲ ಮೂಚೆ.
ಹ್ಯಾಪಿ ಹೋಲಿ ಅಂತಂದು.
ಏ ತೆಗಿವ ಫನ್ನಿ ಆಗ್ತದೆ.
ಏನ ಏನ?
ಮೀಸೆ ಹಿಂಗೆ ತೆಗಿ ಎಲ್ಲರಿಗೆ.
ಬೇಡ, ಅಸಹ್ಯ ಆಕತ್ತದ.
ಹಚ್ಚ ಮರ ಹಚ್ಚಕಿ ಮಿರ್ಚಿ ತೆಗಿಬೇಕು.
ಹಾ.
ಕೆಂಪ್ ಆಗ್ತದ. ಎಲ್ಲ ಕಲರ್ದು ಅದೊಂದು ಹಚ್ಚಿಗೆ ಅದ ಇಲ್ಲ.
ಇದಿಲ್ಲ.
ಏ ಬೇಡ ಬಿಡು, ಸಾಕು.
ಇಲ್ಲ.
ಮೆಣಸಿ ಬೇಡ ನನಗೆ. ತಮ್ಮ ನಾ ಹಚ್ತೇನೆ.
ಬೇಡ ಬೇ.
ಸ್ವಲ್ಪ ಈಟ.
ಇಲ್ಲ, ಹಚ್ಕಲ್ಲ ಕಷ್ಟ, ಮೀಸೆ ಹಚ್ಬಾರ್ದು.
ನಿಂದ ಹಚ್ಚಂಗ.
ಮತ್ತಿಲ್ಲ.
ಹಚ್ಚ.
ಬಾ, ನನಗೆ ಹಚ್ತೀನಿ ನಾನು. ಕರೆದ್ ಮಾಡಿ ಕರೆದ್ ಮಾಡಿ ಹಚ್ತೇನೆ, ಬಾ ನೋಡೋಣ ಬಾ.
ಅದನ್ನ
ಹಾಕಲ್ಲ ಸಾಕ.
ಏನದ?
ಕಲರ್ ಇರೋದ.
ಗಾಡಿಗೆ.
काव्यान नको ब्लॅक ब्लॅक सगळे करून दवरला ना कलर.
ಹಾಯ್.
मावन होकातीन ಒಂದ್ ಸೈಡ್.
ಮೇಲೆ.
आम्ही इतके बरे बरे कलर हाडला, तुवें कसलो काय घेऊन येयलो तो.
ಹೋಗಿದ್ ನೀನು ತಿಕ್ ತೊಳೆದ.
तोच मजा नु होली.
और वहाँ पे हमारे यहाँ अपने आपके घर से और मैंने
हाँ.
यವ್ವಾ.
सामने लाके रखा, मैं बैठी थी वहाँ पे, कुछ कर रही थी काम, मेरे सामने लाके रखा और बोल रही नाचो
ಹ್ಯಾಪಿ ಹೋಲಿ.
नाव नाव
ಕಿಟಿ ಕಿಟಿ ಕಿಟಿ.
ಹ್ಯಾಪಿ ಹೋಲಿ ಕೊಡು ಒಂದ್ ಅಂಗಿ ಮಮ್ಮಿ.
हॅपी होली.
ಅದಕ್ಕೆ ಹಚ್ಚಿದೆ ನೀನು.
हॅपी होली.
ಹೋಗ್ಬಿಡು.
ಹೋಳಿ ಪ್ರಯುಕ್ತವಾಗಿ ಸಣ್ಣದೊಂದು ಕಣ್ಣಿಗೆ ಬಟ್ಟೆ ಕಟ್ಟಿ ಬಲೂನ್ ಹೊಡೆಯುವಂಥ ಒಂದು ಸಣ್ಣ ಗೇಮ್ ಆಟ ಆಡ್ತಾ ಇದ್ವಿ ನಾವು. ಅದರಲ್ಲಿ ವಿನ್ನರ್ ಯಾರು ಅಂತ ನೋಡೋಣ, ಲಾಸ್ಟಲ್ಲಿ ಗೊತ್ತಾಗ್ತದೆ. ಈಗ ಕಾವ್ಯ ಕಣ್ಣು ಕಟ್ಕೊಂಡು ಆಡ್ತಾ ಇದ್ದಾಳೆ. ಎಲ್ಲಿ ತನಗೆ ಎಲ್ಲಿ ಅಲ್ಲಿ ಹೋಗ್ತಿದ್ದಾಳೆ, ಕುರುಡರು ಹೋದಂಗೆ.
ಏ ಇಲ್ಲ, ಹುಡ್ಕಂಗಿಲ್ಲ, ಹಂಗ ಹೊಡಿಬೇಕು ಕೈ ಮೇಲೆ ತಿಂಗ. ಏ ಇಲ್ಲ ಇಲ್ಲ, ಹೇಳಕ್ಕಿಲ್ಲ.
ನೆಕ್ಸ್ಟ್ ಸ್ಪರ್ಧೆಗೆ ಸಹ ರೆಡಿ ಆಗ್ತಾ ಇದ್ದಾರೆ ಕಲ್ಪನಾ ಚಾವ್ಲಾ ಅಂತ. ಬನ್ನಿ, ಇವರು ಬಲೂನ್ ಎಷ್ಟು ನಿಮಿಷದಲ್ಲಿ ಹೊಡಿತಾರೆ ನೋಡೋಣ, ಅಥವಾ ಫೈಲ್ ಆಗ್ತಾರೋ ಅಂತ ನೋಡೋಣ. ಈಗ ಕಲ್ಪನಾ ಚಾವ್ಲಾ ಅವರು ಕಣ್ಣು ಕಟ್ಕೊಂಡು ರೆಡಿ ಆಗಿದ್ದಾರೆ. ಒಂದು ರೌಂಡ್ ತಿರುಗಿಸಿ ತಿರುಗಿಸಿ ಬಿಡ್ಬೇಕು ಇವಾಗ, ನೋಡೋಣ. ಹೋಗ್ಲಿ ಹೋಗ್ಲಿ, ಯಾವ್ಯಾವ ಕಡೆ ದುಡಾಡ್ತಾ ಇದ್ದಾಳೆ ಅವಳು. Let's go, ಎಲ್ಲೆಲ್ಲಿ ಹೋಗ್ತಾರೆ ಇವರು ನೋಡುವ ಅಂತ. ಕಮಾನ್ ಕಮಾನ್.
ಲೆಫ್ಟ್ ಹೋಗ. ಕಾಣ್ತತೇನ ಆಕಿಗೆ? ಇಲ್ಲಿ ಬಾ ನೋಡಮ್ಮ ತಂದ.
ಹಾ, ಟೈಮಿಂಗ್ಸ್ ಇರ್ಬೇಕಾ? ಕೈ ಒಮ್ಮೆ ಹಿಂಗ್ ಮಾಡಿ ಹೊಡೆದ್ರೆ ಮುಗೀತಾ? ಕಮಾನ್, ಎಲ್ಲಿದ್ರಿ? ವಿತ್ ವಿತ್ ಇಲ್ಲ, ಆಯ್ತು ಮುಗೀತ.
ಇನ್ನಟ್ ಮುಂದ, ಇನ್ನಟ್ ಮುಂದ.
ಏ ಇಲ್ಲ.
ಈಗ ಸ್ಪರ್ಧೆಗೆ ನೆಕ್ಸ್ಟ್ ರೆಡಿ ಆಗ್ತಾ ಇರೋದು ಮಿಸ್ಟರ್ ಹಳ್ಳಿ ಹುಡುಗ. ಮೈನ್ ಚಾನಲ್ಗೆ ಓನರ್ ಆಗಿರುವಂಥ ಸುರೇಶ್ ಪಾಟೀಲ್ ಅವರು ಈಗ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಬಲೂನನ್ನು ಹೊಡಿಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ.
ಏ ನೀನು ಇದು ಮಾಡಿ ನೋಡ್ಬಿಡ್ ನೀನು.
ಬನ್ನಿ, ಬಲೂನ್ನ ಎಷ್ಟು ನಿಮಿಷದಲ್ಲಿ ಹೊಡಿತಾರೆ ಮತ್ತು ವಿನ್ನರ್ ಆಗ್ತಾರೋ ಲೂಸರ್ ಆಗ್ತಾರೋ ಅಂತ ನೋಡ್ಕೊಳ್ಳೋಣ ಬರೋಣ.
ಎಲ್ಲೆಲ್ಲ ಅಂತಿದೆ ಗೊತ್ತಿಲ್ಲ.
I am ready also, just start.
ಏ ತಗೋ, ಸಣ್ಣ ಮಾಡ್ದೇನ.
ಹಾಂ.
ಈ ಕಣ್ ಕಾಣಲ್ಲ.
ಆ್ಯಕ್ಚುಲಿ ನಾನಾಗಲೇ ಬಂದೆ, ವಿನ್ನರ್ ನಾನೇ.
ಸೈಡ್ಗೆ ಹೊಡಿತಾನೆ.
ಜಾಸ್ತಿ ಕಾಣಿಸ್ಲಿಲ್ಲ, ನಾನೇ ವಿನ್ ಆದೆ.
ನಾನಾ ವಿನ್ ಹಾಕಿದ್ದೆ, ನಂದು ಮೋಸ ಮಾಡಿದ್ರಿ ಅವ್ರು ಅಲ್ಬೇಕೋ. ನಾನಾ ಫಸ್ಟ್, ಅವನ್ಕಿನ ಫಸ್ಟ್ ನಾನಾ ಬರ್ತಿದ್ದೆ.
ಅಲ್ಲ, ನಾನೇ ವಿನ್ ಆದೆ, ಡೈರೆಕ್ಟ್ ಬಂದಿದ್ದೆ.
ಹಾ. ಇಲ್ಲ, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ವಿನ್ನರ್.
ಈಗ ಬಂದ್ರು ನೋಡ್ರಿ ಇವರು ಚೋಟಾ ಗ್ಯಾಂಗ್, ವಿಜಯ್, ಪ್ರಿಯಾ, ಅಮೃತ ಅಂತ. ಚೋಟಾ ಗ್ಯಾಂಗ್ ಭಾರಿ ಸ್ಟ್ರಾಂಗ್ ಇದ್ದಾರೆ ಇವರು. ಎಲ್ಲ ಹೋಳಿ ಆಡಿ ಆಡಿ ಈಗ ಬಂದಿದ್ದಾರೆ ಇಲ್ಲಿ. ಇಲ್ಲಿ ಸ್ವಲ್ಪ ಗದ್ದಲ ಎಬ್ಸಕ್ ಬಂದವ್ರು ನೋಡೋಣ. ಪ್ರಿಯಾ ಹಚ್ಚಬೇಕಿತ್ತು ಕರೆಕ್ಟಾಗಿ ಅವ್ರಿಗೆ. ಮ್ಯೂಸಿಕ್ ಕೂಡ ಸ್ಟಾರ್ಟ್ ಆಗಿದೆ ಇಲ್ಲಿ ಹಿಂದ್ಗಡೆ ಮ್ಯೂಸಿಕ್ ಸ್ಟಾರ್ಟ್ ಆಗಿದೆ, ಅದು ಬಂದ್ ಮಾಡಬೇಕಿತ್ತು, ಇರಲಿ.
ಹ್ಯಾಪಿ ಹೋಲಿ.
ಈಗಾಯ್ತು ಹೋಲಿ ಹಬ್ಬ, ಈಗ ನೋಡಿ ಹೇಗಾಯ್ತು. Happy Holi, happy Holi Vijay. ಜಗ್ಗಿನ ಇಲ್ಲಿ ಬರ ಹೊರಗೆ, ಓಯ್ ಹೊರಗೆ ಬರ್ರಿಯಾ, ನಂಗೆ ಹಚ್ಚಿಲ್ಲ ಅದು. ಪ್ರಿಯಾ ಹಾಯ್ ಅನ್ನ. ಹ್ಯಾಪಿ ಹೋಲಿ.
ಪ್ರಿಯ ಮಸಡಿ ತೋರ್ಸ್ ಪ್ರಿಯ. ಕಾಜಿಸ್ಯಾವಲ್ಲಕ್ಕಿ.
ಹಚ್ಚ ಹಚ್ಚಿದ್ದೀಗ.
ತಲೆ ಮೇಲೆ ಹಾಕ್ತಾಳ, ಖುಷಿ ಆಗೈತೆ ಆಕಿಗೆ. ಹೇಳಿ ನೀನ್ ಹಚ್ಚನು. ಹಾ, ಹಚ್ಚಿಸ್ಕೋಬೇಕಾ? ತಡಿ, ಹಚ್ತಾಳ ನಿಂದ್ರ. ಹಚ್ಚಮ್ಮ. ಹಾ, ಇಲ್ಲ ಹಚ್ಚ, ಗಲ್ ಕಚ್ಚ.
ತಡಿ ತಡಿ, ಹಚ್ತಾಳ ಹಚ್ತಾಳ.
ಗಾಡಿ ಈ ಕಡೆ ಬಸ್ ಜಗ ಮಾಡ್ತಿ ತಗ, ಈಗ ಜಗ ಮಾಡ್ತಿ ತಗ. ಹಾ.
ಇವತ್ತಂದ ತಂದ ಹೊಳ್ಳಿ
ಕಲರ್ ಎಲ್ಲ.
ಹಾಕಿ ನೋಡಿ ಗಿಡವನ್ನ.
ಹಾಕ್ ಮಾಮ, ಹಾಕ್.
ತಂಗಿಗೆ ಹಾಕಿದವ. ಸಾಕ್.
ತಮ್ರಿ ಚೌಕರ. ಹಂಗಿತ್ ನೋಡು. ಏ, ಅವ್ರ ಹಲ್ಲು ಕೂಡ ಕಲರ್ ಕಲರ್ ಆಗ್ಯಾವ ಬಿಡ ಪ್ರಿಯರ್. ಅಲ್ಲಿ ತರ್ಸ. ಏ ಸ್ಮೈಲ್ ಪ್ಲೀಸ್. ಇಲ್ಲಿ ಬಕೆಟ್ನಾಗ ನೋಡ್ತೀರಿ ನೀವು ಅಪ್ಪಾಜಿ. ಏ ಕಲ್ಡಿ ನೋಡಿ ಹೂವ ಬೂ.
ಕ್ಯಾಮ್ರಾ ತೋರ್ಸು.